ನೀವು ಕೂಡ ಒಂದು ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ್ದೀರ ಅನಿಸುತ್ತೆ, ತುಂಬ ವೀಡಿಯೋಗಳು ಮಾಡ್ತಾಯಿದ್ದೀರಾ, ಆದರೆ ಚಾನೆಲ್ ಗ್ರೋ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಒಂದು ಒಂದು ಹೆಲ್ಪ್ ಮಾಡೋಣ ಎಲ್ರಿಗೂ ಅಂತ ಅಂದ್ಕೊಂಡು ಬಂದಿದ್ದೀನಿ. ನೀವೇನಾದರೂ ನನ್ನ ಚಾನೆಲ್ ಜಾಯ್ನ್ ಆಗಿ ಒಂದು ಕಮೆಂಟ್ ಹಾಕಿ, ನಿಮ್ಮ ಚಾನೆಲ್ ಕೂಡ ನಾನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಚಾನೆಲ್ ಕೂಡ ಒಂದು ನಾನು ಕಮೆಂಟ್ ಹಾಕ್ತೀನಿ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಇದು promise ಅಂದ್ಕೊಳ್ಳಿ. ಯಾಕಂದರೆ ಒಬ್ಬರಿಗೆ ತುಂಬ ಜನ ವೀಡಿಯೋಗಳು ನೋಡ್ತಾರೆ, ನಮ್ಮದಾಗಲಿ ನಿಮ್ಮದಾಗಲಿ ವೀಡಿಯೋಗಳು ರೀಚ್ ಆದಷ್ಟು ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ಸಬ್ಸ್ಕ್ರೈಬ್ ಮಾಡೋದೊಂದು ನೂರಕ್ಕೆ ಐದು ಪರ್ಸೆಂಟ್ ಮಾತ್ರ, ಆಯಿತಾ? ಈಗ ಅದಕ್ಕೋಸ್ಕರ ಇದು ನಿಮಗೋಸ್ಕರ ನಾನೇ ಅಂದ್ಕೊಂಡಿದ್ದೀನಿ ಒಂಥರ, ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವ್ರ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡೋಣ. ಯಾಕಂದರೆ ತುಂಬ ಜನ ಕಮೆಂಟಲ್ಲಿ ಹೇಳಿದರು, ಇವತ್ತು ಒಂದು ಎರಡು ಮೂರು ಇಬ್ಬರು ಸಿಸ್ಟರು ಬ್ರದರು ಒಂದು ಎರಡು ಮೂರು ಕಮೆಂಟ್ ಹಾಕಿದ್ರು, ಬ್ರದರ್ ನಮ್ಮ ಚಾನೆಲ್ ಕೂಡ ಸಪೋರ್ಟ್ ಮಾಡಿ, ನಮ್ಮ ಚಾನೆಲ್ ಕೂಡ ಸಬ್ ಸಬ್ಸ್ಕ್ರೈಬ್ ಮಾಡಿ ಅಂತಂದರೆ, ಇಲ್ಲಿ ವೀಡಿಯೋಗಳು ಯಾರ್ಯಾರು ಚಾನೆಲ್ ಮಾಡಿದ್ದಾರೆ ಅವ್ರ ವೀಡಿಯೋಗಳು ಮಾಡ್ತಾ ಇರೋ ಕೊರತೆ ಇಲ್ಲ, ಅವ್ರ ಚಾನಲ್ಗೆ ಸಬ್ಸ್ಕ್ರೈಬರ್ ಬರದೇ ಇರೋದು ಅಥವಾ ವ್ಯೂಸ್ ಬರದೇ ಇರೋದು ಸಮಸ್ಯೆ ಇದೆ. ಅದಕ್ಕೋಸ್ಕರ ನಾನೇನಾದರೂ ನಿಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿದರೆ ನಮ್ಗೆ ವ್ಯೂಸ್ ಬಂದೇ ಬರುತ್ತೆ, ಫೀಡ್ನಲ್ಲಿ ಬಂದೇ ಬರುತ್ತೆ. ಆವಾಗ ನಿಮ್ಮೆಲ್ಲರ ವೀಡಿಯೋಗಳು ಕೂಡ ನಾನು ನೋಡ್ಬೋದು. ಅದಕ್ಕೋಸ್ಕರ ಇದು ವಿಷಯ ಹಂಚ್ಕೊಳ್ತಾ ಇದ್ದೀನಿ ನೋಡಿ. ಇವಾಗಲೇ ಮಾಡಿ, ನಾನು ನಿಮ್ಮ ಚಾನಲ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀನಿ. ಇದು promise. ಏನು ಮಾಡಲಿಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಕೂಡ ಮಾಡಿ. ಯಾಕಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಸಬ್ಸ್ಕ್ರೈಬರ್ ತಗೊಂಡುಬಿಟ್ಟು ಇನ್ನು ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ಏನಿರ್ತಾರೆ ಶುರುವಾತ್ನಲ್ಲಿ ಇವಾಗ ಒಂದು ಸ್ವಲ್ಪ ಐನೂರು ನಾ ಇನ್ನೂರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಐವತ್ತು ಅರವತ್ತು ವೀಡಿಯೋಗಳು ಮಾಡಿರ್ತಾರೆ, ಅವ್ರಿಗೆ ಸಬ್ಸ್ಕ್ರೈಬರ್ ಬರಲ್ಲ ಅಥವಾ ಗ್ರೋ ಆಗಲ್ಲ, ಅವಾಗ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಅಂಥವರಿಗೆಲ್ಲ ನಾನು ಸಪೋರ್ಟ್ ಮಾಡ್ತೀನಿ. ನಿಮ್ಮ ವೀಡಿಯೋಗಳು ನೋಡ್ತೀನಿ, ನಿಮ್ಮ ವೀಡಿಯೋಗಳು ಲೈಕ್ ಮಾಡ್ತೀನಿ, ಕಮೆಂಟ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಇದು ಚಾಲೆಂಜು ಅಂತ ಅನ್ನಲ್ಲ, promise. ನಿಮ್ಮ ವೀಡಿಯೋಗಳನ್ನ ನಾನು ಸಪೋರ್ಟ್ ಮಾಡ್ತೀನಿ. ಯಾಕಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ ಯಾರು ನೀವು ಅವ್ರಿಗೆ ಹೋಗ್ಬಿಟ್ಟು ಈ ವಿಡಿಯೋಗಳು ನೋಡ್ತೀರಾ, ಲೈಕ್ ಕೊಡ್ತೀರಾ, ಆಮೇಲೆ ಸಪೋರ್ಟ್ ಮಾಡ್ತೀರಾ, ಅವ್ರು ಯಾರೂ ಕೂಡ ತಿರುಗಿ ನಿಮಗೆ ನೋಡೋದಿಲ್ಲ. ಪುಟ್ಟ ಪುಟ್ಟ ಯಾ ನೀವು ಹೋಗಿ ಎಲ್ಲ ಅವ್ರು ಎಲ್ಲ ವೀಡಿಯೋಗಳು ಲೈಕ್ ಮಾಡಿ ಬನ್ನಿ, ನಿಮ್ಗೆ ಒಂದೇ ಒಂದು ವೀಡಿಯೋ ಕೂಡ ಅವ್ರು ತೆಗೆದು ನೋಡೋದಿಲ್ಲ. ಯಾಕಂದರೆ ಅಷ್ಟು ಬ್ಯುಸಿಯಾಗಿರ್ತಾರೆ. ನೀವು ಯಾವಾಗಲೂ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗಳು ಯಾವಾಗ ಶುರುವಾತ್ನಲ್ಲಿ ಮಾಡಿದ್ದಾರೆ ಅಂಥವ್ರನ್ನ ಸಪೋರ್ಟ್ ಮಾಡಬೇಕು. ಯಾಕಂದರೆ ಅವರೇ ನಮಗೆ ಸಪೋರ್ಟ್ ಮಾಡೋದು, ದೊಡ್ಡೋರು ದೊಡ್ಡೋರೆಲ್ಲ ಸಪೋರ್ಟ್ ಮಾಡಲ್ಲ. ಯಾಕಂದರೆ ಒಂದು ವೀಡಿಯೋ ಮಾಡಿಬಿಟ್ಟು ಪ್ರಮೋಷನ್ ಕೂಡ ಮಾಡೋದಿಲ್ಲ, ಆಯಿತಾ? ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಚಾನೆಲು ನಾನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಅಥವಾ ನೋಡೋಕ್ಕೆ, ಲೈಕ್ ಮಾಡೋಕ್ಕೆ, ಕಮೆಂಟ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ, ಆಯಿತಾ? ಓಕೆ, ಧನ್ಯವಾದ. ಇದೇನು ಹೊರಗಡೆ ಯಾವಾಗಲೂ ವೀಡಿಯೋ ಮಾಡ್ತಾರೆ ಅಂತ ಅಂದ್ಕೋಬೇಡಿ. ಒಂದು ಫ್ಯಾಮಿಲಿ ಮನೇಲಿ ಇರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲ್ಲ. ಅದಕ್ಕೋಸ್ಕರ ನಾನು ಮೇಲ್ಗಡೆನೇ ಬಂದು ಒಂದು ಐದು ಹತ್ತು ನಿಮಿಷ ವೀಡಿಯೋ ಮಾಡಿಕೊಂಡು ಹೋಗ್ತೀನಿ ಅಷ್ಟೇ. ಧನ್ಯವಾದ ಎಲ್ಲ ನನ್ನ ಬಂಧುಗಳಿಗೆ ಅಥವಾ ನನ್ನ ಚಾನೆಲ್ ಸೇರ್ಕೊಂಡಿರೋಂಥ ಎಲ್ಲ ನನ್ನ ಬ್ರದರ್ ಸಿಸ್ಟರ್ ಹಾಗೂ ಫ್ರೆಂಡ್ಸಿಗೂ ಧನ್ಯವಾದ.